ನಮಸ್ತೆ ವೀಕ್ಷಕರೇ, Aaradhya Swadisht Aduge and vlog ಚಾನಲ್ಗೆ ಸ್ವಾಗತ. ಬೇಸಿಗೆ ಕಾಲ ಶುರು ಆಯಿತು ಅಂತಂದರೆ ಹಳ್ಳಿಗಳ ಕಡೆಗಳಲ್ಲಿ ಹಪ್ಪಳ ಮತ್ತು ಸಂಡಿಗೆಗಳು ಮಾಡೋದಂತೂ ಸಾಮಾನ್ಯವಾಗಿರುತ್ತೆ. ಹಾಗೆ ಇನ್ನು ಹಲವಾರು ರೆಸಿಪಿಗಳು ಮಾಡಲು ಶುರು ಮಾಡ್ತಾರೆ. ಅದರಲ್ಲೊಂದು ನಾವು ಸಂಡಿಗೆನ ಯಾವ ರೀತಿಯಾಗಿ ಸುಲಭವಾಗಿ ಬಿಗಿನರ್ಸ್ ಕೂಡ ಮಾಡ್ಬೋದು ಅಂತ ನೋಡೋಣ ಇವತ್ತಿನ ವಿಡಿಯೋದಲ್ಲಿ. ಇಲ್ಲಿ ನೋಡ್ತಾ ಇದ್ದೀರಾ, ಎಷ್ಟು ಚಿಕ್ಕದಿರೋ ಸಂಡಿಗೆ ಎಷ್ಟೊಂದು ದೊಡ್ಡದಾಗಿ ಅರಳ್ಕೊಳ್ಳುತ್ತೆ. ಈ ಥರ ಯಾವ ರೀತಿಯಾಗಿ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ ವೀಕ್ಷಕರೇ. ಈ ಸಂಡಿಗೆಗಳನ್ನು ಒಂದು ಸಾರಿ ಮಾಡಿಟ್ಕೊಂಡ್ರೆ ವರ್ಷಾನುಗಟ್ಟಲೆ ನಾವು ಇದನ್ನು ಹಬ್ಬ ಹರಿದಿನಗಳಲ್ಲಿ ಯೂಸ್ ಮಾಡ್ಕೊಳ್ಬೋದು. ತುಂಬ ಗರಿಗರಿಯಾಗಿರುತ್ತವೆ, ಹಾಗೆ ತಿನ್ನೋದಕ್ಕೂ ತುಂಬ ರುಚಿಯಾಗಿರುತ್ತವೆ. ಇದನ್ನು ಯಾವ ರೀತಿಯಾಗಿ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ ವೀಕ್ಷಕರೇ. ನೀವೇನಾದರೂ ಮೊದಲ ಬಾರಿಗೆ ಈ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗಿದ್ರೆ ಬನ್ನಿ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಇಲ್ಲಿ ನಾನು ಮೊದಲಿಗೆ ಒಂದು ಗ್ಲಾಸ್ನ ತೊಗೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಯಾವ ಗ್ಲಾಸ್ ಇರುತ್ತೋ ಅದೇ ಗ್ಲಾಸನ್ನು ತಗೊಳ್ಳಿ. ಆ ಗ್ಲಾಸಿಂದ ಒಂದು ಗ್ಲಾಸ್ನಷ್ಟು ಅಕ್ಕಿನ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಬೇಕಾಗುವಷ್ಟು ನೀರನ್ನು ಹಾಕ್ಕೊಂಡ್ಬಿಟ್ಟು ನೀಟಾಗಿ ಇದನ್ನು ತೊಳ್ಕೊಳ್ಬೇಕಾಗತ್ತೆ. ಅಕ್ಕಿನ ಎಷ್ಟು ಚೆನ್ನಾಗಿ ತೊಳ್ಕೊಳ್ತೀರೋ ಅಷ್ಟು ಚೆನ್ನಾಗಿ ಸಂಡಿಗೆಗಳು ವೈಟ್ ಕಲರಲ್ಲಿ ಬರುತ್ತವೆ. ಈಗ ತೊಳ್ಕೊಂಡಾಗಿದೆ. ನಂತರ ಇಲ್ಲಿ ಎರಡು ಗ್ಲಾಸ್ನಷ್ಟು ನೀರನ್ನು ಹಾಕಿಬಿಟ್ಟು ಮೂರು ದಿನಗಳ ಕಾಲ ಇದನ್ನು ಮುಚ್ಚಿ ಇಟ್ಕೊಳ್ಬೇಕಾಗುತ್ತೆ. ಮೂರು ದಿನವೂ ಬೆಳಗ್ಗೆ ಮತ್ತು ಸಾಯಂಕಾಲ ಎರಡು ಟೈಮ್ನು ನೀಟಾಗಿ ಕ್ಲೀನಾಗಿ ವಾಶ್ ಮಾಡಿಕೊಂಡು ಎತ್ತಿಟ್ಕೊಳ್ಬೇಕಾಗುತ್ತೆ. ನೀವು ಹಾಗೆ ಇಟ್ಕೊಳ್ಳೋಕೆ ಹೋಗಬೇಡಿ, ಯಾಕಂತಂದರೆ ಸ್ಮೆಲ್ ಬರುತ್ತೆ. ಡೈಲಿ ನೀವು ಎರಡರಿಂದ ಮೂರು ಸತಿ ನೀವು ತೊಳ್ಕೊಳ್ತಾನೆ ಇರಬೇಕಾಗುತ್ತೆ. ನಂತರ ಮೂರನೇ ದಿನ ಸಾಯಂಕಾಲ ಇದನ್ನು ನೀಟಾಗಿ ಇನ್ನೊಮ್ಮೆ ತೊಳ್ಕೊಂಡ್ಬಿಟ್ಟು ಮಿಕ್ಸಿ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ನೆನಪಿಟ್ಕೊಳ್ಳಿ, ಮೂರು ದಿನವೂ ಎರಡರಿಂದ ಮೂರು ಸತಿ ನಾವು ನೀರನ್ನು ಚೇಂಜ್ ಮಾಡ್ತಾ ವಾಶ್ ಮಾಡ್ಕೊಳ್ಳೇಬೇಕಾಗತ್ತೆ. ನೀವೇನಾದರೂ ಮರ್ತು ಹೋದರೆ ಅದು ತುಂಬ ಸ್ಮೆಲ್ ಬರುತ್ತೆ. ಹಾಗಾಗಿ ನೀವೆಷ್ಟು ನೀಟಾಗಿ ತೊಳ್ಕೊಳ್ತೀರೋ ಅಷ್ಟು ನಿಮಗೆ ಸಂಡಿಗೆಗಳು ಸ್ವಲ್ಪನೂ ಸ್ಮೆಲ್ ಇಲ್ದಾಗೆ ನೀಟಾಗಿ ಬರುತ್ತವೆ. ನಂತರ ಇದನ್ನು ಮೂರನೇ ದಿನ ರಾತ್ರಿ ಇದನ್ನು ಮಿಕ್ಸಿ ಮಾಡ್ಕೊಳ್ಬೇಕಾಗತ್ತೆ. ನೀವು ಯಾವ ರೀತಿ ದೋಸೆ ಹಿಟ್ಟು ಬೆಳಗ್ಗೆ ನೆನೆಸಿ ರಾತ್ರಿ ರುಬ್ಬಿ ಇಟ್ಕೊಳ್ತೀರೋ ಆ ಥರ ನಾವು ರಾತ್ರಿನ ರುಬ್ಬಿ ಇದನ್ನು ಇಟ್ಕೊಳ್ಬೇಕಾಗತ್ತೆ. ಇವಾಗ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ರುಬ್ಕೊಂಡು ಬರೋಣ. ಇದನ್ನು ರುಬ್ಕೊಳ್ಳೋದಕ್ಕೆ ನೀರು ತುಂಬ ಹಾಕ್ಕೊಳ್ಳೋಕೆ ಹೋಗಬೇಡಿ, ಕಾಲು ಲೋಟದಷ್ಟು ಮಾತ್ರನೇ ನೀರನ್ನು ಹಾಕ್ಕೊಳ್ಳಿ. ಇವಾಗ ನೋಡ್ತಾ ಇದ್ದೀರಾ, ರುಬ್ಕೊಂಡಾಗಿದೆ. ದೋಸೆ ಹಿಟ್ಟಿನ ಹದಕ್ಕೆ ಬರೋ ರೀತಿ ನಾವು ರುಬ್ಕೊಳ್ಬೇಕಾಗತ್ತೆ. ಇವಾಗ ನೋಡ್ತಾ ಇದ್ದೀರಾ, ಪರ್ಫೆಕ್ಟಾದ ದೋಸೆ ಹಿಟ್ಟಿನ ಹದದಲ್ಲಿ ರೆಡಿಯಾಗಿದೆ. ಈ ಥರ ಮಾಡ್ಕೊಳ್ಬೇಕಾಗತ್ತೆ. ನಂತರ ಇದನ್ನು ಒಂದು ಬೌಲಲ್ಲಿ ಶಿಫ್ಟ್ ಮಾಡ್ಕೊಳ್ಳೋಣ.
ಇವಾಗ ಇದು ಶಿಫ್ಟ್ ಮಾಡ್ಕೊಂಡು ಆಗಿದೆ. ನಂತರ ಇದನ್ನು ಮುಚ್ಚಳನ ಮುಚ್ಚಿಟ್ಬಿಟ್ಟು ರಾತ್ರಿ ಎಲ್ಲ ನೆನೆಯೋದಕ್ಕೆ ಇಟ್ಕೊಳ್ಬೇಕಾಗತ್ತೆ. ಇವಾಗ ಬೆಳಗಿನ ಜಾವ ಏಳು ಗಂಟೆ ಆಗಿದೆ. ರಾತ್ರಿ ಎಲ್ಲ ಹಿಟ್ಟು ನೆಂದಾಗಿದೆ. ನೋಡ್ತಾ ಇದ್ದೀರಾ, ಪರ್ಫೆಕ್ಟಾದ ಹಿಟ್ಟು ರೆಡಿಯಾಗಿದೆ. ಈಗ sandige ಹಿಟ್ಟನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. sandige ಹಿಟ್ಟು ಮಾಡೋದಕ್ಕೆ ಗ್ಯಾಸ್ ಸ್ಟವ್ನ ಆನ್ ಮಾಡಿಬಿಟ್ಟು ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ನಂತರ ಅದಕ್ಕೆ ನಾನಿಲ್ಲಿ ಯಾವ ಗ್ಲಾಸಿಂದ ಅಕ್ಕಿ ತೊಗೊಂಡಿರ್ತೀನೋ ಅದೇ ಗ್ಲಾಸಿಂದ ಎರಡು ಮುಕ್ಕಾಲಿನಷ್ಟು ನೀರನ್ನು ನಾನಿಲ್ಲಿ ತಗೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದರಿಂದ ಎರಡು ಟೀ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀನಿ. ಹಾಗೆ ಹಿಟ್ಟು ಅಡೋದಕ್ಕೆ ಹುಟ್ಟನ್ನು ತಗೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಹುಟ್ಟು ಇಲ್ಲ ಅಂತಂದರೆ ಕಟ್ಟಿಗೆಯ ಸ್ಪ್ಯಾಚುಲಗಳು ಬರುತ್ತೆ, ಅದನ್ನೇ ನೀವು ತಗೊಳ್ಬೋದು. ಯಾಕಂತಂದರೆ ಹಿಟ್ಟು ಅಟ್ಟಿದಾಗ ಜಿಗಿಯಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಗಟ್ಟಿಯಾಗಿರೋ ಸ್ಪ್ಯಾಚುಲನೇ ತಗೊಳ್ಬೇಕಾಗತ್ತೆ. ನೀರು ಕುದಿ ಬಂದಾದ ನಂತರ ನಾವು ಮುಂಚೆನೇ ಮಾಡಿಟ್ಕೊಂಡಿರುವಂಥ ಹಿಟ್ಟನ್ನು ಇಲ್ಲಿ ಹಾಕ್ಕೊಳ್ಬೇಕಾಗತ್ತೆ. ವೀಕ್ಷಕರೇ, ಇಲ್ಲಿ ಹಿಟ್ಟನ್ನ ಹಾಕ್ಕೊಂಡಾಗ ನೀವು ಫಾಸ್ಟಾಗಿ ಕೈ ಆಡಿಸ್ಕೊಳ್ಬೇಕಾಗತ್ತೆ, ಇಲ್ಲಾಂದರೆ ಬೇಗನೆ ಗಟ್ಟಿಯಾಗಿ ಗಂಟುಗಳಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಫಾಸ್ಟಾಗಿಯೇ ನೀವು ಹಿಟ್ಟನ್ನು ಅಟ್ಕೊಳ್ಬೇಕಾಗತ್ತೆ, ಅಂದರೆ ತಿರುಗ್ಕೊಳ್ಬೇಕಾಗತ್ತೆ. ಹಿಟ್ಟನ್ನು ಯಾವ ರೀತಿ ನೀವು ಚೆನ್ನಾಗಿ ತಿರುಗ್ಕೊಳ್ತೀರೋ ಗಂಟುಗಳು ಆಗೋ ಚಾನ್ಸಸ್ ಇರೋದಿಲ್ಲ. ನೀವು ಹಿಟ್ಟನ್ನು ನೀಟಾಗಿ ಕೈ ಬಿಡದೆ ತಿರುಗ್ಕೊಳ್ಬೇಕಾಗತ್ತೆ. ಇಲ್ಲಿ ನೋಡ್ತಾ ಇದ್ದೀರಾ, ಗಂಟುಗಳು ಏನಾದರೂ ಉಳಿದಿದ್ರೆ ಈ ಥರ ಹುಟ್ಟು ಸಹಾಯದಿಂದ ಈ ಥರ ಒಡ್ಕೊಳ್ಬೇಕಾಗತ್ತೆ. ಈಗ ನೋಡ್ತಾ ಇದ್ದೀರಾ, ಹಿಟ್ಟು ಹದ ಬರ್ತಾ ಇದೆ. ಈಗ ನೋಡಿ, ಗಂಟುಗಳು ಉಳ್ಕೊಂಡಿಲ್ಲ. ಈ ರೀತಿ ಮಾಡೋದ್ರಿಂದ ಗಂಟುಗಳು ಏನಾದರೂ ಉಳಿದಿದ್ರೆ ಅವು ಸಹ ಒಡ್ಕೊಳ್ಳುತ್ತೆ. ಹಾಗಾಗಿ ನೀವು ಹುಟ್ಟನ್ನ ಕಂಪಲ್ಸರಿ ತಗೊಳ್ಬೇಕಾಗುತ್ತೆ. ನಂತರ ಹಿಟ್ಟು ಪರ್ಫೆಕ್ಟಾಗಿ ರೆಡಿಯಾಗಿದೆಯಾ ಅಂತ ಚೆಕ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಕೈಗೆ ನೀರನ್ನ ಹಚ್ಕೊಂಡ್ಬಿಟ್ಟು ನಾವು ಹಿಟ್ಟಿನ ಮೇಲೆ ಒತ್ತಿ ಒತ್ತಿ ನೋಡ್ಕೊಳ್ಬೇಕಾಗತ್ತೆ. ಸ್ವಲ್ಪ ಹಿಟ್ಟು ಕೈಗೆ ಏನಾದರೂ ಹತ್ತಿದರೆ ಅದು ಇನ್ನೂ ಸ್ವಲ್ಪ ಆಗಬೇಕು ಅಂತ ಅರ್ಥ, ಇಲ್ಲ ಅಂತಂದರೆ ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂತ ಅರ್ಥ. ಇವಾಗ ಹಿಟ್ಟು ಕೈಗೆ ಅಂಟ್ಕೊಂಡಿದೆ, ಹಾಗಾಗಿ ಇನ್ನೂ ಸ್ವಲ್ಪ ಹಿಟ್ಟನ್ನು ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ಬೇಕಾಗುತ್ತೆ. ಇವಾಗ ಹಿಟ್ಟು ಕಂಪ್ಲೀಟಾಗಿ ಬೆಂದಾಗಿದೆ. ಇವಾಗ ಇನ್ನೊಮ್ಮೆ ನಾವು ಕೈಯಿಂದ ಚೆಕ್ ಮಾಡ್ಕೊಳ್ಳೋಣ. ಕೈಗೆ ಸ್ವಲ್ಪ ನೀರನ್ನು ಹಚ್ಚಿಬಿಟ್ಟು ಹಿಟ್ಟಿನ ಮೇಲೆ ಒತ್ತಿ ಒತ್ತಿ ನೋಡಿದರೆ ಹಿಟ್ಟು ಕೈಗೆ ಅಂಟ್ಕೊಳ್ಳೋದಿಲ್ಲ. ಆವಾಗ ಪರ್ಫೆಕ್ಟಾಗಿ ರೆಡಿಯಾಗಿದೆ ಎಂದರ್ಥ. ಇವಾಗ ಇದರಿಂದ sandige ಯಾವ ರೀತಿ ಮಾಡೋದು ಅಂತ ನೋಡೋಣ. sandige ಮಾಡೋದಕ್ಕೆ ನಾನಿಲ್ಲಿ ಚಕ್ಲಿ ಒರಳನ್ನ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರನ್ನು ಹಚ್ಕೊಳ್ತಾ ಇದ್ದೀನಿ. ಅದರಲ್ಲಿ ಸುಮಾರು ಮಣೆಗಳಿರುತ್ತೆ, ನಿಮ್ಗೆ ಯಾವ ರೀತಿ ಮಣೆ ಬೇಕು ಆ ರೀತಿ ಮಣೆನ ತಗೊಳ್ಳಿ. ನಾನಿಲ್ಲಿ sandige ಮಣೆನ ಹಾಕ್ಕೊಂಡಿದ್ದೀನಿ.
ನಂತರ ಅದರೊಳಗೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಹಿಟ್ಟು ತುಂಬ ಬಿಸಿಯಾಗಿರೋದ್ರಿಂದ ನಾನಿಲ್ಲಿ ಇನ್ನೊಂದು ಬೌಲ್ನಲ್ಲಿ ತಣ್ಣೀರನ್ನ ತಗೊಂಡಿದ್ದೀನಿ. ನೀರಿನಲ್ಲಿ ಕೈಯನ್ನು ಅದ್ಬಿಟ್ಟು ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಅದೇ ರೀತಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಕೈ ಸುಡೋ ಚಾನ್ಸಸ್ ಇರುತ್ತೆ. ಈಗ ಚಕ್ಲಿ ಮಣೆಗೆ ಹಿಟ್ಟು ಹಾಕ್ಕೊಂಡಾಗಿದೆ. ನಂತರ ಇದನ್ನು ಯಾವ ರೀತಿ ಸಂಡಿಗೆ ಬಿಡೋದು ಅಂತ ನೋಡೋಣ. ಸಂಡಿಗೆ ಬಿಡೋದಕ್ಕೆ ನಾನಿಲ್ಲಿ ಪ್ಲಾಸ್ಟಿಕ್ ಕವರ್ನ ತಗೊಂಡಿದ್ದೀನಿ. ನೀವು ಪ್ಲಾಸ್ಟಿಕ್ ಕವರ್ ಮೇಲಾದರೂ ಹಾಕ್ಕೊಳ್ಬೋದು, ಇಲ್ಲ ಅಂತಂದರೆ ಬಟ್ಟೆ ಮೇಲಾದರೂ ಹಾಕ್ಕೊಳ್ಬೋದು. ನಾನಿಲ್ಲಿ ಪ್ಲಾಸ್ಟಿಕ್ ಕವರ್ ಮೇಲೇ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಚಕ್ಲಿನ ಯಾವ ರೀತಿ ಬಿಡ್ತೀರೋ ಅದೇ ರೀತಿ ಸಂಡಿಗೆನ ಬಿಡೋದಾಗಿರುತ್ತೆ. ಫ್ರೆಂಡ್ಸ್, ನಿಮಗೇನಾದರೂ ಚಕ್ಲಿ ರೆಸಿಪಿ ಕೂಡ ಬೇಕಾಗಿದ್ದರೆ ಗರಿಗರಿಯಾದ ಚಕ್ಲಿನ ಯಾವ ರೀತಿ ಮಾಡೋದು ಅಂತ ಇದೇ ಚಾನಲಲ್ಲಿದೆ, ನೀವು ಚೆಕ್ ಮಾಡ್ಕೊಳ್ಬೋದು. ಇವಾಗ ನೋಡ್ತಾ ಇದ್ದೀರಾ, ಕಂಪ್ಲೀಟಾದ ಸಂಡಿಗೆಗಳು ರೆಡಿಯಾಗಿವೆ. ಇವಾಗ ಇದನ್ನು ಟೆರೆಸ್ ಮೇಲ್ಗಡೆ ಬಿಸಿಲಲ್ಲಿ ಒಣಗೋದಕ್ಕೆ ಹಾಕ್ಕೊಂಡು ಬರೋಣ. ನೋಡಿ, ಇಲ್ಲಿ ನಾವು ಮಾಡಿರುವಂಥ ಹಿಟ್ಟಿನಲ್ಲಿ ಎಷ್ಟೊಂದು ಸಂಡಿಗೆಗಳು ರೆಡಿಯಾಗಿವೆ. ಇವುಗಳನ್ನು ಎರಡು ದಿನ ಬಿಸಿಲಲ್ಲಿ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಕೊಳ್ಬೇಕಾಗತ್ತೆ. ಇಲ್ಲಿ ಸ್ವಲ್ಪನೂ ಹಸಿಯಾಗಿ ಉಳ್ಕೊಂಡಿರಬಾರ್ದು. ನೀಟಾಗಿ ಬಿಸಿಲಲ್ಲಿ ಒಣಗಿದ ನಂತರ ಯಾವ ರೀತಿ ಆಗಿವೆ ಅಂತ ಇವುಗಳನ್ನು ಇವಾಗ ಎಣ್ಣೆಯಲ್ಲಿ ಕರೆದ್ಬಿಟ್ಟು ನೋಡೋಣ. ಇಷ್ಟು ಚಿಕ್ಕದಾಗಿರುವ ಸಂಡಿಗೆಗಳು ಎಷ್ಟೊಂದು ದೊಡ್ಡದಾಗಿ ಅರಳುತ್ತವೆ ಅಂತ ನೋಡೋಣ. ಈಗ ಇವುಗಳನ್ನು ಕರಿಯೋದಕ್ಕೆ ನಾನಿಲ್ಲಿ ಗ್ಯಾಸ್ ಸ್ಟವ್ನ ಆನ್ ಮಾಡಿಬಿಟ್ಟು ಒಂದು ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ. ಅದಕ್ಕೆ ಎಣ್ಣೆಯನ್ನು ಹಾಕಿಬಿಟ್ಟು ಇವಾಗ ಕರಿತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಚಿಕ್ಕದಾಗಿರುವ ಸಂಡಿಗೆಗಳು ಎಷ್ಟೊಂದು ದೊಡ್ಡದಾಗಿ ಅರಳ್ಕೊಳ್ಳುತ್ತೆ ಅಂತ. ಇವಾಗ ಇನ್ನೊಂದನ್ನು ಕರೆದ್ಬಿಟ್ಟು ನೋಡೋಣ. ನೋಡಿ, ಇದು ಸಹ ಅಷ್ಟೇ ದೊಡ್ಡದಾಗಿ ಅರಳ್ಕೊಳ್ಳುತ್ತು. ನೀವು ಈ ಥರ ಸಂಡಿಗೆನ ಮನೆಯಲ್ಲೇ ಮಾಡೋದಕ್ಕೆ ಟ್ರೈ ಮಾಡಿ ವೀಕ್ಷಕರೇ. ನಾನಿಲ್ಲಿ ಎಂಟರಿಂದ ಹತ್ತು ಸಂಡಿಗೆನ ಮಾತ್ರ ಕರೆದಿದ್ದೀನಿ, ಅದರಿಂದ ಇಷ್ಟೊಂದು ಸಂಡಿಗೆಗಳು ರೆಡಿಯಾಗಿವೆ. ಫ್ರೆಂಡ್ಸ್, ನೀವು ಕೂಡ ಬಿಗ್ನರ್ಸ್ ಆಗಿದ್ದರೆ ಒಂದೇ ಗ್ಲಾಸ್ನಿಂದ ಮಾಡಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನಾನು ಹೇಳ್ಕೊಟ್ಟಿರುವಂಥ ಮೆಥಡ್ನಲ್ಲಿ ಮಾಡಿ ತುಂಬ ಈಸಿಯಾಗಿ ಕೂಡ ಬರುತ್ತೆ, ಹಾಗೆ ಟೇಸ್ಟ್ ಕೂಡ ಸೂಪರ್ ಆಗಿರುತ್ತೆ. ಈ ರೆಸಿಪಿ ನಿಮಗೆ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.